ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ Kannada short story ಮೂರು ಕಲ್ಲುಗಳು ಬರೆಯೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಕ್ರಿಯೇಟಿವ್ ರೈಟಿಂಗ್ ಅಥವಾ short story writing ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಒಬ್ಬ ಒಬ್ಬ ಶಿಲ್ಪಿ ಒಬ್ಬ ಶಿಲ್ಪಿ ಸುಂದರವಾದ ಸುಂದರವಾದ ಮೂರ್ತಿಗಳನ್ನು ಮೂರ್ತಿಗಳನ್ನು ಕೆತ್ತಲು ಕೆತ್ತಲು ಮೂರು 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 ಕಲ್ಲುಗಳನ್ನು ಕಲ್ಲುಗಳನ್ನು ತಂದನು. Full stop. ನೋಡಿ, ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. Full stop. ಮೊದಲನೆಯ ಮೊದಲನೆಯ ಕಲ್ಲನ್ನು ಮೊದಲನೆಯ ಕಲ್ಲನ್ನು ಸುತ್ತಿಗೆ ಸುತ್ತಿಗೆ ಮತ್ತು ಹುಳಿಯಿಂದ ಹುಳಿಯಿಂದ ಸುತ್ತಿಗೆ ಮತ್ತು ಹುಳಿಯಿಂದ ಕೆತ್ತಲು ಕೆತ್ತಲು ಪ್ರಾರಂಭಿಸಿದನು. Full stop. ಆ ಕಲ್ಲು ಆ ಕಲ್ಲು ಏಟುಗಳನ್ನು ಏಟುಗಳನ್ನು ತಾಳದಾಯಿತು ಏಟುಗಳನ್ನು ತಾಳದಾಯಿತು. Full stop. ಕಲ್ಲು ಕಲ್ಲು ನನ್ನನ್ನು ಬಿಟ್ಟು ಬಿಡಿ ಎಂದಿತು. Full stop. ಶಿಲ್ಪಿ ಶಿಲ್ಪಿ ಕಲ್ಲನ್ನು ಕಲ್ಲನ್ನು ಪಕ್ಕಕ್ಕೆ ಪಕ್ಕಕ್ಕೆ ಇಟ್ಟನು ಫುಲ್ ಸ್ಟಾಪ್. ನಂತರ ನಂತರ ಎರಡನೆಯ ಎರಡನೆಯ ಕಲ್ಲನ್ನು ತೆಗೆದುಕೊಂಡು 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 ಆದಮೇಲೆ ನೂರಾರು ನೂರಾರು ಏಟುಗಳನ್ನು ಏಟುಗಳನ್ನು ಹಾಕಿದನು ಫುಲ್ ಸ್ಟಾಪ್. ಆ ಕಲ್ಲು ಆ ಕಲ್ಲು ಸಹ ಆ ಕಲ್ಲು ಸಹ ಏಟುಗಳನ್ನು ಏಟುಗಳನ್ನು ಸಹಿಸದಾಯಿತು ಫುಲ್ ಸ್ಟಾಪ್. ಆ ಕಲ್ಲು ಸಹ ಏಟುಗಳನ್ನು ಸಹಿಸದಾಯಿತು ಫುಲ್ ಸ್ಟಾಪ್. ಆಗ ಶಿಲ್ಪಿ ಆಗ ಶಿಲ್ಪಿ ಬೇಸರ ಮಾಡಿ ಬೇಸರ ಮಾಡಿಕೊಳ್ಳದೆ ಆಗ ಶಿಲ್ಪಿ ಬೇಸರ ಮಾಡಿಕೊಳ್ಳದೆ ಮೂರನೆಯ ಕಲ್ಲನ್ನು ಮೂರನೆಯ ಕಲ್ಲನ್ನು ತೆಗೆದುಕೊಂಡು ಮೂರನೆಯ ಕಲ್ಲನ್ನು ತೆಗೆದುಕೊಂಡು ಅದಕ್ಕೆ ಸಾವಿರಾರು ಸಾವಿರಾರು ಪೆಟ್ಟುಗಳನ್ನು ಪೆಟ್ಟುಗಳನ್ನು ಹಾಕಿದನು ಫುಲ್ ಸ್ಟಾಪ್. ಆ ಕಲ್ಲು ಆ ಕಲ್ಲು ತಾಳ್ಮೆಯಿಂದ ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು ಸಹಿಸಿಕೊಂಡಿತು ಫುಲ್ ಸ್ಟಾಪ್. ಶಿಲ್ಪಿ ಆ ಕಲ್ಲನ್ನು ಆ ಕಲ್ಲನ್ನು ಸುಂದರ ಮೂರ್ತಿಯಾಗಿ ಸುಂದರ ಮೂರ್ತಿಯಾಗಿ ಮಾಡಿದನು ಫುಲ್ ಸ್ಟಾಪ್. ತಾನು ಮಾಡಿದ ಮೂರ್ತಿಯನ್ನು ಮೂರ್ತಿಯನ್ನು ನೋಡಿ ನೋಡಿ ಆನಂದ ಆನಂದಪಟ್ಟನು ಆನಂದಪಟ್ಟನು ಫುಲ್ ಸ್ಟಾಪ್. ಆ ಸುಂದರ ಆ ಸುಂದರ ಕಲ್ಲಿನ ಮೂರ್ತಿಗಳನ್ನು ಆ ಕಲ್ಲಿನ ಮೂರ್ತಿಗಳನ್ನು ಆ ಕಲ್ಲಿನ ಮೂರ್ತಿಯನ್ನು ನೋಡಲು ನೋಡಲು ಜನರು ಜನರು ಸಾಲು ಸಾಲಾಗಿ ಸಾಲು ಸಾಲಾಗಿ ಬರತೊಡಗಿದರು ಬರತೊಡಗಿದರು ಫುಲ್ ಸ್ಟಾಪ್. ಮೂರ್ತಿಯ ಸೌಂದರ್ಯವನ್ನು ಮೂರ್ತಿಯ ಸೌಂದರ್ಯವನ್ನು ಬಾಯಿ ತುಂಬ ಬಾಯಿ ತುಂಬ ಹೊಗಳಿದರು ಫುಲ್ ಸ್ಟಾಪ್. ಹೊಗಳುತ್ತಿದ್ದರು ಫುಲ್ ಸ್ಟಾಪ್. ಇದನ್ನು ನೋಡಿದ ಇದನ್ನು ನೋಡಿದ ಉಳಿದ ಎರಡು ಕಲ್ಲುಗಳು ಉಳಿದ ಎರಡು ಕಲ್ಲುಗಳು ತಾವು ತಾವೂ ಹಾಗೆ ಆಗಬೇಕೆಂದು ಆಗಬೇಕೆಂದು ಆಸೆ ಪಟ್ಟವು ಫುಲ್ ಸ್ಟಾಪ್. ನಮ್ಮ ಗೆಳೆಯ ನಮ್ಮ ಗೆಳೆಯ ಎಲ್ಲ ಏಟುಗಳನ್ನು ಎಲ್ಲ ಏಟುಗಳನ್ನು ಸಹಿಸಿ ಸಹಿಸಿಕೊಂಡನು ಸಹಿಸಿಕೊಂಡನು ಕಾಮ ಆದ್ದರಿಂದ ಆದ್ದರಿಂದ ಇಂದು ಇಂದು ಸುಂದರ ಸುಂದರ ಮೂರ್ತಿ ಸುಂದರ ಮೂರ್ತಿ ಯಾಗಿದ್ದಾನೆ ಸುಂದರ ಮೂರ್ತಿಯಾಗಿದ್ದಾನೆ. ಅದನ್ನು ನೋಡಲು ಅದನ್ನು ನೋಡಲು ಪ್ರತಿನಿತ್ಯ ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ. ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ. ನಾವು ಏಟನ್ನು ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ ಸಹಿಸಿಕೊಳ್ಳುತ್ತೇವೆ. ನಮ್ಮನ್ನು ನಮ್ಮನ್ನು ಸಹ ಸುಂದರ ಮೂರ್ತಿಗಳಾಗಿ ಸುಂದರ ಮೂರ್ತಿಗಳಾಗಿ ಮಾಡು ಎಂದು ಶಿಲ್ಪಿಯನ್ನು ಬೇಡಿಕೊಂಡವು ಬೇಡಿಕೊಂಡವು. ಫುಲ್ ಸ್ಟಾಪ್ ಆದಮೇಲೆ ಅದರಂತೆ ಶಿಲ್ಪಿ ಅದರಂತೆ ಶಿಲ್ಪಿ ಶಿಲ್ಪಿಯು ಸಂತೋಷ ಅದರಂತೆ ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಅವುಗಳನ್ನು ಸುಂದರ ಸುಂದರ ಮೂರ್ತಿಗಳನ್ನಾಗಿ ಕೆತ್ತಿದನು. ಜನರು ಜನರು ಮೂರು ಶಿಲ್ಪಗಳ ಮೂರು ಶಿಲ್ಪಗಳ ಸೌಂದರ್ಯ ಸೌಂದರ್ಯವನ್ನು ಸೌಂದರ್ಯವನ್ನು ಕಣ್ತುಂಬಿ ಕಣ್ತುಂಬಿ ಕಣ್ತುಂಬ ನೋಡಿ ಕಣ್ತುಂಬ ನೋಡಿ ಆನಂದಿಸಿದರು. ಫುಲ್ ಸ್ಟಾಪ್ ಆನಂದಿಸಿದರು. ಫುಲ್ ಸ್ಟಾಪ್. ಶಿಲ್ಪಿ ಶಿಲ್ಪಿಯ ಶಿಲ್ಪಿಯ ಕುಶಲತೆಯನ್ನು ಕುಶಲತೆಯನ್ನು ಮೆಚ್ಚಿ ಮೆಚ್ಚಿ ಅವನಿಗೆ ಅವನಿಗೆ ಅಭಿನಂದನೆ ಅಭಿನಂದನೆ ಸಲ್ಲಿಸಿದರು. ಅವನಿಗೆ ಅಭಿನಂದನೆ ಸಲ್ಲಿಸಿದರು. Full stop. ಕತೆಯ ನೀತಿ ಕತೆಯ ನೀತಿ ತಾಳ್ಮೆಗೆ ತಕ್ಕ ಫಲವಿದೆ. ಕತೆಯ ನೀತಿ ತಾಳ್ಮೆಗೆ ತಕ್ಕ ಫಲವಿದೆ. ತಾಳಿದವನು ತಾಳಿದವನು ಬಾಳಿಯಾನು. ತಾಳಿದವನು ಬಾಳಿಯಾನು. ಕತೆಯ ನೀತಿ ನೋಡಿ, ತಾಳ್ಮೆಗೆ ತಕ್ಕ ಫಲವಿದೆ, ಹಾಗೆಯೇ ತಾಳಿದವನು ಬಾಳಿಯಾನು. ಇದಾಗಿದೆ ಸ್ನೇಹಿತರೆ ಅದ್ಭುತ ಕತೆ ಮೂರು ಕಲ್ಲುಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಕತೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.